ದಿನಾಂಕ 22 ಜನವರಿ ಈ ತಿಂಗಳಲ್ಲಿ ಹಿರಿಯ ಸಬಲೀಕರಣ ಇಲಾಖೆಗಳಿಂದ ಅವರು ಮತ್ತು ನಮ್ಮ ಕೊಡಗು ಜಿಲ್ಲಾ ಅಂಧತ್ವ ನಿಯಂತ್ರಣ ಸಂಸ್ಥೆ ಸಹಯೋಗದೊಂದಿಗೆ, ಸೊ ಅಂಗವಿಕಲ ಮತ್ತು ಸಬಲೀಕರಣ ಇಲಾಖೆಯಿಂದ ಸುಮಾರು ನಾವು ಇಲ್ಲಿ 70 ಜನರಿಗೆ ಉಚಿತವಾಗಿ ನೇತ್ರ ತಪಾಸಣೆಯನ್ನು ಮಾಡಿ, ಆ ತಪಾಸಣೆಯಲ್ಲಿ ಸುಮಾರು 36 ದೃಷ್ಟಿದೋಷ ಉಳ್ಳವರಾಗಿದ್ದು, ಮತ್ತು 30 ಜನ, 30 ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗೆ ನಾವು ವಿರಾಜಪೇಟೆ ಅಥವಾ ಮಡಿಕೇರಿ ಆಸ್ಪತ್ರೆಗೆ ಹೋಗಲು ರೋಗಿಗಳಿಗೆ ನಾವು ತಿಳಿಸಿರುತ್ತೇವೆ. ಹಾಗೆಯೇ ಅದರಲ್ಲಿ ನಾವು ಮುಖ್ಯವಾಗಿ ಕಾರ್ನಿಯಾ ಅಲ್ಸರ್ ಮತ್ತು ಗ್ಲೋಕೋಮಾ ಸಸ್ಪೆಕ್ಟೆಡ್ ಇರ್ತಕ್ಕಂಥ ಕೇಸ್ಗಳನ್ನು ಸಹ ನಾವು ಸಿಬ್ಬಂದಿಯವರಿಗೆ ಮತ್ತು ಅಟೆಂಡರ್ಗಳು ಬಂತಕ್ಕಂಥ ನಮ್ಮ ಆಶಾ ವರ್ಕರ್ ಆಗಿರ್ಬೋದು, ನಮ್ಮ ಇಲಾಖೆ ಸಂಬಂಧಪಟ್ಟವರಿಗೆ, ಸೊ ಆಸ್ಪತ್ರೆಗಳಿಗೆ ತಿಳಿಸಲು ರೋಗಿಗಳಿಗೆ ನಾವು ಅವರ ಅಟೆಂಡರ್ಗಳ ಸಹಾಯಗಳಿಗೆ ನಾವು ಮೌಖಿಕವಾಗಿ ಹೇಳಿರುತ್ತೇವೆ. ಸೊ ಇದರಲ್ಲಿ ಒಂದು ಏನಪ್ಪ, ಸಾಕು, ಓಕೆ.